ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನಾನು ಈಗ ಎದ್ದು ಬಂದೀನಿ. ಅರ್ಷಿಯಾ ಜಲ್ದಿ ಎದ್ದಾಳ. ಎದ್ದು ಏನು ಮಾಡಿದೆ ಅರ್ಷಿಯಾ?
ಹಾಂ, ಬಾಂಡೆ ತಿಕ್ಕಿ ಅನ್ನ.
ಹ್ಞೂ ಹಾಂ, ಅನ್ನ ಮಾಡಿದೇನಾ?
ಹಾಂ,
ಅನ್ನ ಮಾಡ್ಕೊಂಡು ಏನು ಕಟ್ಕೊಂಡು ಹೋಗೋಣ ಏನು?
ಪುಳಿಯೋಗರೆ.
ಪುಳಿಯೋಗರೆ ಮಾಡ್ಬೇಕಾ?
ಹ್ಞೂ
ಹ್ಞೂ. ಸಾನಾ, happy birthday Sana.
ಹಾಂ madam, thank you madam. ನಾ ಹೇಳ್ಬೇಕಂತಿದ್ದೆ, ನನಗೂ ನೆನಪಾಗಿಲ್ಲ ಅದು.
ಇರಲಿ ಬಿಡು, ಆರಾಮನೇ ಇಲ್ಲ ಸಾನಿಯಾ ನನಗನ.
ಹೌದು,
ಬಾ ಎಲ್ಲ ನಿನ್ನ ರಾತ್ರಿ ಎಲ್ಲ ಜ್ವರ ಬಡೆ ಬ ನೋಡಿ, ನೀರಿನ ಪಟ್ಟಿ ಹಾಕ್ಯಾರ ತಣ್ಣೀರಿಂದ.
ದವಾಖಾನೆಗೆ ಹೋಗಿ ಬಂದಿದ್ದಿಲ್ಲ ಬಿಡಮ್ಮಿ?
ಹೋಗಿ ಬಂದಿನ ಎರಡು ಮೂರು ಸಲ ಹೋಗಿ ಬಂದಿ ನೋಡು, ಮೂರು ಇಂಜೆಕ್ಷನ್ ಆಗ್ಯಾವು. ಮತ್ತು ಈಗ ಬಾ ಹಂಗೆ ಇಸ್ ಇಸ್ಸಾಗಕತ್ತೈತಿ ನೋಡಿ, ನನಗೆ ಸಮಾಧಾನ ಆಗಲ್ತು.
ಏನು ಜ್ವರ ಬಂದಿದ್ದಕ್ಕೇನು ಮೇಡಮ್ ಅದು?
ಹ್ಞೂ, ಜ್ವರ ಫುಲ್ಲು ಜ್ವರ ಬಂದ್ಬಿಟ್ಟವು ನನಗೆ. ಅವು ಹೊಟ್ಯಾಗ ಜ್ವರ ಕಾಯಕತ್ತಾವಂತವು. ಪುಳಿಯೋಗರೆ ಮಾಡ್ಕೋಬೇಕನ ಈಗ?
ಹ್ಞೂ,
ಹ್ಞೂ, ಮಾಡ್ಕೊಂಡು ಕಟ್ಕೊಂಡು ಹೋಗ್ರಿ, ದೊಡ್ಡ ಡಬ್ಬೆ ಕಟ್ಕೊಂಡು ಹೋಗ್ಬಿಡ್ರಿ. ಹಾಂ,
ಇದ್ರಾಗ ಮಾಡ್ತೀಯ ಹರ್ಷ?
ಹಾಂ,
ಮಾಡಿ ಟೈಮ್ ನೋಡಿದ್ರೆ ಒಂಬತ್ತು ಗಂಟೆ ಆಗೈತಿ.
ಅಮಾಸೆ ಹೇಳೇನು ನಾನು ರೀ. ಅವ್ರು ನಮ್ಮ ಪೈಕಿ ಅಂತ ಹೇಳಿ, ನಾನು ನಿಮ್ಮ ಪೈಕಿ ನೀವು ನಿಮ್ಮ ನಿಮ್ಮ ಮನಸ್ಸು ಅವ್ರು ಹೆಂಗೆ ಹಾಕಾರ ಎಲ್ಲ ಹೇಳಕತ್ತವ್ರು.
ಐ,
ಹೇಳಕ್ಕಾಗಿಲ್ಲ, ಬ್ಯಾ ಬಿಡಿಪ್ಪ ಸುಮ್ಕಾಗ್ತಾನ. ಹ್ಞೂ, ಭಾಳ ತ್ರಾಸ ಐತ್ರಿ ಸಾಹೇಬ್ರೆ.
ಇನ್ನೂ ಸ್ವಲ್ಪ
ಇಷ್ಟು ಲಕ್ಷ ಹಿಂಗೆ ತಿರುಗತ್ತದ
ಹಚ್ಚಿ.
ಹೋಗ್ತಂದ್ರೆ ಎಂಟು ವರ್ಷ ಸಿಪಾಯಿ ಹೋಗ್ತಾರ ಅದ್ರೊಳಗೆ.
ಸಾಸಿವೆ ಜೀರಿಗೆ ಹಾಕಿದಿ?
ಹಾಂ,
ಐ, ನಿಂಬೆಕ್ ನೋಡಲ್ಲಿ. ತಡೀಗ ಸ್ವಲ್ಪ ಬಿಸಿ ಆಗಲ್ಲ.
ಆಗೈತದ.
ಉಳ್ಳಾಗಡ್ಡಿ, ಇದು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಮಾಡ್ತಾಳೆ ಮಸಾಲೆಗೆ ಮತ್ತೆ ಅಂದ್ರೆ ಅದು ಚಲೋ ಆಕೈತಿ.
ಅಷ್ಟೆಲ್ಲ ಪ್ರೊಸೆಸ್ ಮಾಡೋದಿಲ್ಲ, ಅದ್ರಾಗ ಎಲ್ಲ ಇರ್ತಾವ.
ಅಷ್ಟೆಲ್ಲ ಮಾಡಲ್ಲ ನೀನು? ಹಾಂ ಹಾಂ,
ಸಾಸ್ವೆ ಜೀರಿಗೆ ಹಾಕಿನ ಎಣ್ಣೆ ಒಳಗೆ, ಅದು ಸ್ವಲ್ಪ ಚಟ್ಪಟ್ ಅಂದಾಗ ಹಾಕ್ಬಿಡ್ತೇವೆ.
ಇಲ್ಲ ಈಗ ಮತ್ತೆಲ್ಲ ಹಾಕ್ತಾಳಮ್ಮ ಅದಕ್ಕೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಮಾಡ್ತಾಳೆ. ಯಾಕೆ ಖಾಲಿ ಒಳಗೆ ಅನ್ನ?
ಅನ್ನ ಬಂದಿರ್ತೈತೆ ಬಡಿ, ಈಗ ಒಂದು ಸ್ವಲ್ಪ ಸಾರು ನೀರು ಹಂಗೆ ಬರತೈತೆ, ಅದು ಚಲೋನ ಅನ್ಸಲ್ತು.
ಹೌದನ?
ಅದಕ್ಕೆ ಡೈಲಿ ಅದೇ ತಿಂದು ತಿಂದು ಬೇಸರ ಆಗತೈತಿ.
ಬೇಸರ ಆಗೈತಿ, ಇವತ್ತು ಪುಳಿಯೋಗರೆ ತಿಂದ್ರಾತಂತ ಒಯ್ಯಾತೀರಾ?
ಹ್ಞೂ
ಹ್ಞೂ ಹ್ಞೂ, ಆಯ್ತು ರೀ, ನಮ್ಮ ಅರ್ಶಂದಿಗೆ ಪುಳಿಯೋಗರೆ ರೆಡಿ. ಇವ ನಿನ್ನ ಮನೆಯೊಳಗೆ ಹಾವು ಬಂದ್ಬಿಟ್ಟತ್ತ ತಾಯಿ.
ಹೌದಾ, ಬೆಳಗ್ಗೆ ಬೆಳಗ್ಗೆ ಬಂದಿದ್ನಲ್ಲ, ದಾದಿ ಮಾಡತ್ತಿದ್ರು, ಇಷ್ಟು ದಾವ್ ಬಂದಿತ್ತು, ಬೆಕ್ಕ ಹಿಡ್ಕೊಂಡು ಹೋತಂತಲ್ಲ.
ಯವ್ವ ನನಗರ ಎದೆ ಝಲ್ ಝಲ್ ಅನ್ನೋದು, ಅದು ಹಿಡ್ಕೊಂಡು ಹೋಗೋಲ್ತ ಇವ, ಅದು ಹಂಗೆ ಬಡಿತೈತಿ, ಅದು ಹಂಗೆ ಹರಿದಾಡಕೈತಿ ಸೋಫಾ ತುಂಬಗಿನ ಹಾವು.
ಯವ್ವಾ, ಎಲ್ಲಿಂದ ಬಂದಿತ್ತು ಬಿಡಿ ಅದ?
ಏ ಯಾಕೆ ಸತ್ತ ಅಂದ್ರೆ ಸತ್ತ ಇರ್ತಾವ.
ಗೊತ್ತಿಲ್ಲವ ಎಲ್ಲಿಂದ ಬಂತೇನೆ.
ಅಂದಾಜ್.
ಹ್ಞೂ, ಇವಾಗ ಬಿಜ್ಲಿ ಬೋರ್ ಕಾಂಬ್ರಿ ಕಲ್ಲ ಹಚ್ಚ ಕಾಂಬ್ರಿ ಬಿಜ್ಲಿ ಇರ್ತೈತು.
ಹಾಂ, ಎಲ್ಲೇನು ದೊಡ್ಡ ಡಬ್ಬಿ ಬೇಕನೇ? ಏನು ಎರಡು ಡಬ್ಬಿ ಅದಾವ?
ಡಬ್ಬಿನ ಇಲ್ಲ.
ಹಾಂ, ನೀವು ಹೋದವಲ್ಲ ಪ್ಲಾಸ್ಟಿಕ್ ಡಬ್ಬೆ ಕಟ್ಕೊಂಡು ಹೋಗ್ಬಿಡು, ಮತ್ತೆ ಏನು ಮಾಡ್ತೀವಿ ಅವತ್ತೊಂದು ದಿನ ನೋಡೋಣ.
ಬ್ಯಾಡ ಬಿಡಿ, ಇಲ್ಲೇ ನಾಷ್ಟ ಮಾಡಿ ಹೋಗ್ತೀವಿ.
ಇಲ್ಲೇ ನಾಷ್ಟ ಮಾಡೋಕಿರ? ಹ್ಞೂ, ಹೋಗ್ರಿ. ನಾನು ಫ್ರೆಶ್ ಅಪ್ ಆಗಿ ಬಂದೆ ರೀ. ಬಿಸಿನೀರು ಕುಡಿದಷ್ಟು ಇವು ಬಿಸಿನೀರನ್ನ ತಣ್ಣೀರನ್ನ ಅವು ಕೊಟ್ಟಿದ್ದೆ ನೀನು. ಸ್ವಲ್ಪ ಚಹಾ ಕುಡಿದ್ವಿ, ಬಿಸಿಟ್ಟು ಎದ್ಕೊಂಡು ಬಿಸಿ ಎದ್ಕೊಂಡು ಚಹಾ ಕುಡ್ದು ಗುಳಿಗೆ ತೊಗೋಬೇಕ್ರಿ ಈಗ. ಗುಳಿಗೆ ತಗೋ ಟೈಮ್, ಗುಳಿಗೆ ತೊಗೊಂಡ್ರೆ ಆರಾಮ ಅನ್ಸೈತ್ರಿ. ಗುಳಿಗೆ ತೊಗೊಲ್ಲ ಅಂದ್ರೆ ಮತ್ತೆ ಥಂಡಿ ತುಂಬೈತ್ರಿ ಮೈಯಾಗ. ಕೆಳಗೆ ಕುಂದ್ರಮ್ಮ, ಕೆರಿನ ಹಾಕೊಂಬಂದೇನು ಚಾದೊಳಗೆ ಮಲೈ ಮಾರ್ಕೊ.
ಇಲ್ವಾ, ಮಳೆ ಇದ್ದಿದ್ದಿಲ್ಲ, ಸ್ವಲ್ಪ ತಟಗಿತ್ತು.
ಹ್ಞೂ, ಹೌದನ? ಮಲೈ ಇದ್ರೆ ಎಷ್ಟು ಟೇಸ್ಟ್ ಆಕೈತಲ್ಲ ಚಾ, ಸೂಪರ್ ಆಕೈತಿ.
ಇದೇನು ಎರಡೆರಡು ಹೊರಬಿಟ್ಟು
ಅವು ಬಿಸ್ಕಿಟು ಮೆತ್ತಗಯ್ಯವು, ಅವು ತಿನ್ನಂಗಾಗಲಿಲ್ಲ ನನಗೆ. ಇವನು ಹರಿದೆ ಹೋಗಲಿಲ್ಲ ಬಿಸ್ಕಿಟ್, ಒಂದೊಂದು ಬಂಡಲ್ ಬಿಸ್ಕಿಟ್ ತಿನ್ನಕ್ಕೆ ನಾನು ಬಿಸ್ಕಿಟ್ ಹೋಗಲಿಲ್ಲ. ಇಲ್ಲಮ್ಮ, ಇಲ್ಲಿ ತರಕಾರಿ ಬಂದಿತ್ತು ರೀ. ಕೊತ್ತಂಬರಿ ಸೀವೆ ನೋಡಿ ಎಷ್ಟು ದೊಡ್ಡದು ಇವ, ಇವು ನೋಡು, ಕೊತ್ತಂಬರಿ ಸೀವೆ ಎಷ್ಟು ದೊಡ್ಡೈತೆ ನೋಡು.
ಹೊಟ್ಟೆ ಲಜ್ಜಿಗೆ
ಬೀನ್ಸರ ಎಳೆವಿದ್ದು ಬೀನ್ಸ್. ವಟಾಣಿ ಇದ್ವು ಅಂದ್ರೆ ಇದು ಮಾಡಕ್ಕೆ ಬರುತ್ತೆ ನಾವು ಪಲಾವ್. ಅದಾವನು ವಟಾಣಿ
ಬಟಾಣಿ ಇಲ್ಲ,
ಅದಾವಲ್ಲ, ಒಣ ವಟಾಣಿ ಅದಾವ, ಕುದಿಸ್ಬೇಕು ನೋಡೋಣ.
ಒಣ ಬಟಾಣಿ ಅದಾವ.
ಕ್ಯಾರೆಟ್ ಅದ ಐತೆ?
ಕ್ಯಾರೆಟ್ ಇಲ್ಲ.
ಹಾಂ, ಅಷ್ಟಾಗೈತೆ ಅದು ನೋಡ್ರಿ, ನೋಡ್ಬೇಕಾಯ್ತಮ್ಮ ಎದ್ರಾಗರ ಇದ್ವೇನ.
ಹ್ಞೂ
ಆಲೂಗಡ್ಡೆ ಬೆಲ್ಲ ಇದ್ದು ನೋಡಿ, ಒಂದು ಗ್ಲಾಸ್ ಅಕ್ಕಿ ಹಾಕಿ ಮಾಡಿದ್ರಕ್ಕಿತ್ತೇನು. ಇದು ಮಾಡಲೆ ನಾ ಪಾಲಕ್ ಕಟ್ಲೆಟ್ ಮಾಡಲೆ,
ಹ್ಞೂ
ಭಾಳ ಟೇಸ್ಟ್ ಆಗ್ತೈತಿ ರೀ ಅದು. ತಾಲಿಪಟ್ಟ ಅಂತಾರಲ್ರಿ ಹಂಗಾರಿ, ನಾನು ಕಟ್ಲೆಟ್ ಅನ್ನಕತ್ತೀನಿ ರೀ ಅಷ್ಟೇ ರೀ. ಅದನ್ನು ಪಾಲಕೆಲ್ಲ ಹೆಲ್ದಿ ಕರದ್ದದು ಒಂದು ಸ್ವಲ್ಪ ಫುಡ್ ರೀ, ಅದನ್ನ ಮಾಡ್ತೀನಿ. ಅದಕ್ಕೆ ಹಸಿ ಕಡ್ಲೆಬೇಳೆ ಹಿಟ್ಟಿಲ್ಲ ಅಂತ್ರಿಪ್ಪ, ಒಂದು ಸ್ವಲ್ಪ ಹೋಗಿ ತೊಗೊಂಬರ್ತೀನಿ ತಡ್ರಿ ಅದನ್ನ.
ಮಮ್ಮಿ ಯಾಕೆ ಅಳಾತೇವ?
ಹ್ಞೂ, ಇಲ್ವಾ?
ಆರಾಮ್ ಅನ್ಸತ್ತಿದ್ದಿಲ್ಲ?
ಹಾಂ, ಆರಾಮ ಅನ್ಸತ್ ಬಿಡಾರಿಪ್ಪ. ಯಾಕ ಇನ್ನು ಅಷ್ಟು ಗುಳಿಗೆ ತೊಗೊಂತೀನಿ, ಎಲ್ಲ ತೊಗೊಂತೀನಿ,
ಕಡಿಮೆ ಆಗಲಿಲ್ಲ ಅಂದ್ರೆ ದವಾಖಾನಿಗಾರ ತೋರಿಸ್ಕೊಂಬಾ ಇನ್ನೊಂದ್ಸಲ ಹೋಗಿ.
ಝಳ ಝ ಝಳ ಆದಂಗೆ ಆಕೈತೆ ನನಗೆ ಹೊಟ್ಟೆಗೆಲ್ಲ.
ಹ್ಞೂ
ಹೊಟ್ಟೆ ಜ್ವರ ಕಾಯಕತ್ತಿರ್ಬೇಕಂತ ನನಗೆ ಅನಿಸ್ತೈತಿ. ಅವು ಗುಳಿಗೆ ಅಂತ ಕೊಟ್ಟಾರೋ ಏನೋ, ಸ್ವಲ್ಪನೂ ಬೇವರಾಗಲ್ತಾವ ಗುಳಿಗೆ. ಅಷ್ಟು ಗುಳಿಗೆ ತೊಗೊಂಡ್ರೆ ನಾನು ರಾತ್ರಿ ಅಂಕರ್
ಗುಳ್ಗೆ ತೊಗೊಂಡು ಒಂದು ಎರಡು ತಾಸು ಮಕ್ಕೋಬೇಕು.
ಏನು ಮಕ್ಕಂತೀವ, ರಾತ್ರಿ ನಿದ್ದೆ ಬರೋಲ್ತು.
ಈಗ ಮಧ್ಯಾಹ್ನ ಮಕ್ಕೋ, ಮಧ್ಯಾಹ್ನ ಮಕ್ಕೊಂಡ್ರೆ ರಾತ್ರಿ ನಿದ್ದೆ ಬರಲ್ಲ.
ಊಗ ಊಗ ಬಂದಂಗೆ ಆಕೈತೆ ಹಂಗೆ ರಾತ್ರಿ ಎಲ್ಲ ನನಗೆ ಮೈಯಾಗ ಹಂಗಾಗೈತೆ ನೋಡಿ ನಿನ್ನೆ.
ಹ್ಞೂ
ಹ್ಞೂ, ಅಷ್ಟು ತ್ರಾಸು ಹೆಂಗಂತಿದ್ದಿ ಹೇಳಿದಕ್ಕೆ ದಿನ.
ಮತ್ತೆ ಎಬಸಾರ ಎಬಸ್ಬೇಕಿಲ್ಲ, ಏನು ಡಾಕ್ಟ್ರ್ ಅಲ್ವಾ? ಯಾಕ ಗಂಜಿ ಮಾಡ್ಕೊಡ್ತೀನಿ, ಕುಡಿದು ಗುಳ್ಗೆ ತೊಗೊಂಡು ಮಕ್ಕೊಂಬಿಡು.
ಹಾಂ, ನಿನ್ನೆ ಮತ್ತು ಗಂಜಿ ನಮ್ಮ ಇದು ಮಾಡಿದ್ ನೋಡಿ. ಇದು ಒಂದು ಸ್ವಲ್ಪ ಎಣ್ಣೆ ಹಾಕಿ ಅಷ್ಟ ಮಾಡ್ತೀನಿ ತಡಿ. ಇದು ಕಟ್ಲೆಟ್ ಇದನ್ನು ಸ್ವಲ್ಪ ಸ್ವಲ್ಪ ಹ್ಞೂ ಪಾಲಕ್
ಹ್ಞೂ ಪಾಲಕ್ ಕಟ್ಲೆಟ್ ಮಾಡತ್ತಾರೆ, ಬ್ಯಾಡ ಬಿಡುವ ಮಾ ಇವತ್ತಂತಂದ್ರೂ.
ಇರ್ತೇನೆ ನೋಡ ಮಾಡ. ಎಷ್ಟು ಹ್ಞೂ ಹ್ಞೂ ಮಾಡಾಕತ್ತೀನಿ.
ಮಮ್ಮಿ ಬರಬರ ಮಾಡ.
ಮೊದ್ಲ ಆರಾಮಿಲ್ಲ ನನಗೆ ಆರ್ಡ್ರ್ ಮಾಡ್ತಾವಳ್ರಿ ಈಕಿ ನಮ್ಮ ಮಾರಿ ಪಾರಿ, ನನಗೆ ಎಲ್ಲ ಕೆಲಸ ಹೇಳಕತ್ತಾಳ್ರಿ ಮಾಡಂತೇಳಂದ.
ಇಲ್ಲ ಶಾರ್ಟ್ ವಿಡಿಯೋ ಮುಗಿಸಿ ನಿನಗೆ ನೀ ತಿಂತೆ ಮಸ್ತ್ ಸುಸ್ತಾಕೈತಲ್ಲ, ಅದಕ್ಕೆ ಬರಬರ ಮಾಡಿ ಮಕ್ಕೋ ಹೋಗುವ ಅನ್ನತೀನಿ.
ಹ್ಞೂ, ಹಂಗಂದ್ಯಾ?
ಹ್ಞೂ
ನಾ ಮಾರಿಪ್ಪ ನನಗೆ ಆರ್ಡ್ರ್ ಮಾಡಕತ್ತಾನ ಅಂತಂದು ನಾ ಅನ್ಕೊಂಡೆವ.
ಇಲ್ಲ ತಗೋ,
ಇಲ್ಲ ಅದಿಲ್ಲ, ಹಾಗೆ ಏನಿಲ್ಲ ರೀ.
ಕಟ್ಲೆಟ್ ರೆಡಿ ಆಗತ್ತವಾ?
ಕಟ್ಲೆಟ್ ರೆಡಿ ಆಕತ್ವ. ಕಟ್ಲೆಟ್ ಮಸ್ತಿಗೆ ಮೊಸರು ಕಟ್ಲೇಟ್ ಅಮ್ಮ ಕೊಟ್ಟು ಬಂದು ನೀನು ಬಿಸಿ ಬಿಸಿ ತಿನ್ನು. ಮೊಸರು ಹಾಕ್ಲೆ ದಾದಿಗೆ
ನೀನು ತಿನ್ನೋ ಫಸ್ಟ್ ಗುಳ್ಗೆ ತೊಗೊಳತೈತಿ.
ತೊಗೊಂತೀನಿ ತಗೋ ತೊಗೊಂತೀನಿ ಇದು ತಗೋ ಮೊಸರು ಕೊಡು ಹೋಗ್ತಾರೆ. ಏ ಒಂತೀನಿ ಅಮ್ಮ, ಬಿಸಿ ಅದಾವ್ರಿ ಮೊಸರು ಹಚ್ಕೊಂಡ್ರಿ. ಬಾದು ಬಿಸಿ ಯಾವ ತಿಂತೀರಿ ಎರಡು ಮ್ಯಾಗ ಕೇಳ್ರಿ. ಬಿಸಿ ಎಷ್ಟು ಹೋಕತಿ ಅಷ್ಟು ತಿಂದು ಗುಳಿಗೆ ಗಿಳಿಗೆ ಇದು ಒಂದು ತೊಗೊಂಡು ಮಕ್ಕೋರಿ. ಕೈ ಕಾಲಾರೋ ಪಕ್ಕಾಲಾರೋ ನಾವು ನಾಷ್ಟ ಮಾಡೋಣ್ರಿ ಇಲ್ಲಿ. ತೊಗೊಂಬಾರಿಪ್ಪ ನಾವು ಇದ್ರಾಗ ಹಿಡಿ. ನಾನು ರೊಟ್ಟಿ ನೋಡ್ರಿ, ನಾನು ಹಿಂಗೆ ಒಬ್ಬಿಡ್ದು ರೊಟ್ಟಿ ರೀ. ನಮ್ಮ ಅರ್ಶಿ ಯಾರೀಪ ಅದು ಮಾಡಿದ್ರಂದ್ರೆ ಸ್ವಲ್ಪ ಅವ್ರು ತೆಳ್ಳಗಾಕವ್ರಿ, ಬೀರ್ಸಾಕವ್ರು ರೊಟ್ಟಿ ರೀ. ಈಗ ನಮ್ಮ ಅರ್ಶಿಯ ಮಸ್ತ್ ಮಾಡಾಕೈತಿ ರೊಟ್ಟಿ ರೀ, ಭಾರಿ ಆಕತ್ತವ್ರಿ ಆಕಿ ರೊಟ್ಟಿ. ನಾವಂತೂ ದಪ್ಪ ದಪ್ಪನ ರೊಟ್ಟಿ ಮಾಡ್ಕೊಂಡು ಉಣಾಕತ್ತೀವಿ ರೀ, ಆಮ್ಲೆಟ್ ಹಾಕೊಂಡು ಅಮ್ಮಗೆ ಹಾಕೊಟ್ಟೆ. ಈಗ ತೆಳ್ಳನ ರೊಟ್ಟಿ ಮಾಡತ್ರಿ ಯಾರಿಪ್ಪ ರೀ. ಅವ್ರಿಗೆ ದಪ್ಪನ ಬ್ಯಾಡ್ರಿ, ಅವ್ರಿಗೆ ತೆಳ್ಳನು ಬೇಕಂತಾರೆ ಅವ್ರು. ಅನ್ನಕ್ಕೆ ಇವ್ನು ಮಾಡ್ಕೊಂಡಿದ್ದೀರಿಪ್ಪ ತಾಲಿಪೆಟ್ಟು ಹಿಂದಕ್ಕೂ ಹೋಲಿಲ್ಲ ಮುಂದಕ್ಕೂ ಹೋಲಿಲ್ಲ ರೀ, ಹಂಗೆ ಇಟ್ಟಿಂತ ನಾನು ತಿನ್ನಲೇ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಬಿಸಿ ರೊಟ್ಟಿಯಾರ ಮಾಡ್ಕೊಂಡು ಉಂಡ್ರಾತು ಅಂತ ತತ್ತದ ಆಮ್ಲೆಟ್ ಹಾಕೋದು. ಒಂದು ಬ್ಯಾಡ ತಗೋ, ನಾ ಮಾಡ್ತೀನಿ, ಉಳ್ಳಾಗಡ್ಡಿ ಹಚ್ಬಿಡು ಒಂದು ನೀನು.
ತುದು ಬನಾ ಮೇ ಬನಾ.
ಅದೇ ಅದ ಇದ್ರ ಮ್ಯಾಗ ಇದು ಮಾಡ್ತೀನಿ, ಆಮ್ಲೆಟ್ ಹಾಕ್ತೀನಿ ಅಂತಾರಿಪ್ಪ. ಅಮ್ಮಗೆ ಊಟ ಕೊಡಕ್ಕೆ ಬರುತ್ತೆ ಹಂಗೆ. ನೀವು ತಿನ್ನಲಿಲ್ಲ ನಮ್ಮ ಅವನ್ನ ತಿಂದ್ರೇನು ಎರಡು ನೀವು? ನನಗಂತ ಹೋಗ್ಲೇ ಇಲ್ಲ ಮಾಮ. ನಿನ್ನೆ ಹಾವಿಂದಮ್ಮ ಎಲ್ಲರೂ ಕಮೆಂಟ್ ಹಾಕ್ಯಾರ ನೋಡಮ್ಮ, ಇವ್ವ ಬೆಕ್ಕ ನಿಮ್ಮ ಇದಾಗ ಮಾಡಿದ್ದು ನಿಮ್ಮ ಪಾಲಿಗೆ ದೇವ್ರ ಬೆಕ್ಕ ಅಂತ ಹೇಳಂದ್ರಿ. ಹ್ಞೂ ಎಲ್ಲರೂ ಕಮೆಂಟ್ ಮಾಡ್ಯಾರಮ್ಮ. ಎಲ್ಲ ಈಗ ತಂಪಲ್ರಿ, ಹಾಗಾಗಿ ಬಂದೈತದ. ಮನಿ ಗಿನಿ ಎಲ್ಲ ಕ್ಲೀನಾಗಿ ಇಟ್ಕೋರಿ ಅಂತಂದು ಹೇಳಿ ಬೇಕಾಗಿದ್ದು ವಸ್ತು ಇಡ್ರಿ, ಬ್ಯಾಡಾಗಿದ್ದು ಚಲ್ರಿ ಅಂತ ಹೇಳ್ಯಾರ ನೋಡಮ್ಮ. ಹ್ಞೂ ಬ್ಯಾ ಏನೇನು ಬ್ಯಾಡ ನೋಡ್ರಿ, ಅವನ್ನೆಲ್ಲ ಹಾಕಿ ಹೊರಗ್ರಿ. ನೀವು ಅರ್ಬಿ ಗಂಟು ನೋಡಿದ್ನಿ ಅಂದ್ರೆ ಅವನ್ನ ಚಲಾಕ ಬಿಡಂಗಿಲ್ರಿ, ಅದಕ್ಕೆ ನಾ ಕೆಳ ತೊಗೊಂಬಂದಿಲ್ರಿ. ಈಗ ಅವನ್ನ ಮೇಲೆ ಇಟ್ಟು ಬಂದೀನಿ ರೀ, ನೀವು ಇಲ್ದಾಗ ಚಲ್ಬೇಕಂತಂದ್ರಿ. ನೀವು ಇಲ್ದಾಗ್ರಿ ನೋಡಿ ಇವ ಕೌದ್ ಇಷ್ಟ ಎತ್ತರ ಅದಮ್ಮ, ಶೋಗಲ್ ಬ್ಯಾಗ್ ಕೊಡ್ತಾರ, ಅದ್ರಾಗ ನಾವು ಕಟ್ ಕಳ್ಸಿ ಒಂದ್ ನಾಲ್ಕ್ರಿ. ಅವ್ನೇನ್ ಮಾಡ್ತೀರಿ ಇಟ್ಕೊಂಡು ಅಷ್ಟು ಕೌದಿರಿ? ಹೌದೇನ್ರಿ? ಮತ್ತೆ ಕೌದಿನ ಅಂತಾಡ್ರಿ ನಮ್ಮ ಅಮ್ಮ ರೀ. ನಿನ್ನೆ ಹೇಳಿನ್ರಿ ನಾನು, ಬಿಡಂಗಿಲ್ರಿ ಅವ್ರ ಅರ್ಬಿ ಗಂಟ ಅಂತಂದು ಅದಕ್ಕ ಮೇಲೆ ಇಟ್ಟು ಬಂದೀನಿ ನಾನು.
ऊपर है देख मामा, देख वेजमा.
ಕೌದಿ ಜಗ್ಗದ ಮಾದ್ರಾಗಿನ ಒಂದ್ ನಾಲ್ಕು ಕೊಟ್ಟು ಕಳ್ಸ್ರಿ ಅವನ್ನ. ಏನ್ ಮಾಡ್ತೀರಿ ಅವ್ನ ಅಷ್ಟು ರೀ?
ಹತ್ತು ಕೊಡ್ಲಿ ಇಲ್ಲ ಮೂವತ್ತು.
ಹ್ಞೂ ನೀವು ಹತ್ತು ಕೊಟ್ರಿ ಇನ್ನೂ ಮೂವತ್ತು ಕೌದಿ ಉಳಿತಾವ್ರಿ. ಅವ್ನ ಇಟ್ಕೊಳಕ್ ಜಾಗ ಇಲ್ರಿ ಅವನ್ನ, ಎಲ್ಲಿ ಇಡ್ಬೇಕು ಹೇಳ್ರಿ ಅವನ್ನ. ಮತ್ತು ಕೌದಿನ ಅಂತೀರಲ್ಲ ಅಮ್ಮ, ನೀವು ಹೋಗ್ರಿ ನೂರು ರೂಪಾಯಿ ಕೊಡ್ರಿ ರಗ್ ಬೆಚ್ಚಗೆ ರಗ್ ಬರ್ತಾವ್ರಿ ಈಗ. ಎರಡೂವರೆ ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ಕೊಟ್ಟು ಕೌದಿ ಹೊಲ್ಸ್ಕೊಂಡು ನಿಂದಿರ್ತಾರೆ ನಮ್ಮಮ್ಮ.
ಏನು ಹೇಳ್ಬೇಕು ಹೇಳ್ರಿ ಅಂತಾರೆ ಈಗ ರೀ. ನೋಡ್ರಿ, ಅದಕ್ಕೆ ನಾನು ನಿನ್ನೆ ಅವ್ನ ಅರ್ಬಿ ಗಂಟು ತರಲೇ ಇಲ್ರಿ, ಕೆಳಗೆ ಅಲ್ಲೇ ಇಟ್ಟು ಬಂದಿ ನಾನು. ನಿನ್ನೆ ಅಂದಿದ್ದೆ ನೋಡಮ್ಮ ನಾನು, ಇವ್ ನೋಡಿದ ಅದು ಚೆನ್ನಾಗಿ ಬಿಡಂಗಿಲ್ಲ ನಮ್ಮಮ್ಮ ಅಂತ ಹೇಳನ್ರಿ. ತಂಬಲ್ಲಿ ನೋಡೋಣ ತೊಂಬಲ್ಲಿ ನೋಡೋಣ ಅಂತಂದು ಇಸ್ಕೊಂಡ ಬಿಡ್ತಾರೆ ಅವನ್ನ ಅಂತಂದು ಅದಕ್ಕೆ ನಾನು ತೊಗೊಂಬಂದಿಲ್ಲ ರೀ ಅವನ್ನ. ತುಸಾದವ್ರಿ ಅವು ಕೌದಿ ಇಲ್ಲೇ ಎಷ್ಟು ಎಕ್ಸ್ಟ್ರಾನ ಅದಾವನ ರೀ ಇಲ್ಲೇ ನಿಮ್ಮ ಕಡೆನ ಕೌದಿ ನೀವು ಹೊಚ್ಕೊಂಡು ಹಾಸ್ಕೊಂಡು ಮತ್ತೆ ಎಕ್ಸ್ಟ್ರಾ ಅದಾವ ನೋಡ್ರಿ, ಇನ್ನು ಎಕ್ಸ್ಟ್ರಾ ಮತ್ತೆ ಎರಡು ಅದಾವಂತ್ರಿ ಇಲ್ಲಿನೂ ಇನ್ನು ಕೆಳಗೆ ಕೊಟ್ಟು ಕಳ್ಸ್ರಿ.
ಹ್ಮ್ ಎಕ್ಸ್ಟ್ರಾ ಎರಡು ಅದಾವ.
ಅದ್ರಾಗಿನ ಒಂದು ನಾಲ್ಕು ಕೌದಿ ರೀ, ಏನು ಮಾಡ್ತೀರಿ ಅವ್ನ ಇಟ್ಕೊಂಡು ಓಸುನ? ನಮಗಂತೂ ಬ್ಯಾಡ ಮಾ ಕೌದ್ರಿ. ಅವನ್ನ ಒಗತಿ ಮಾಡಿದ್ರ ಆಯ್ತು ನಮ್ಮ ಜೀವ್ರಿ. ಅವೇನು ಒಗ್ಯಾಕ ಬರಂಗ ಮಾಡಾವ ಅವು ಇವು ಒಂದೊಂದು ಬುಟ್ಟಿ ತುಂಬ್ತ ನೋಡ್ರಿ ಅವು ಕೌದಿ ಹಂಗದಾವು. ಯಾವಾಗ ಕೇಳ್ತಾರೇನ್ರಿ ನಮ್ಮಮ್ಮ ನಮ್ದು ಒಂದು ಸ್ವಲ್ಪ ಮಾತು ಅಂತೀನಿ ನಾನಂಕರ. ನಿನ್ನ ಹಾವು ಹಾವು ಬಂದದ್ದು ನೋಡ್ಯಾರ ನಿನ್ನೆ, ದೊಡ್ಡ ಒಂದು ಕಟ್ಗಿಡ್ಕೊಂಡು ನಿಂತ್ಕೊಂಡಾರ ತಾವ. ಏ ಸಕಿನ ಹಾವು ಹಾವು ಅಂತ ಈಗ ಯಾರಿಪ್ಪ ನಮ್ಮ ಮಮ್ಮಿ ಅಂತ ತಗೊಂಡ್ ಬಂದು ಹಂಗೆ ಹೊರಗೆ ಒಗದ ಬಿಡ್ತಾ ಅವ್ನ ಹಾವು ಅನ್ನಂಗೆ ಸಕಿನ ಸಕಿನ ಅಂತ ಒದ್ರಾಕತ್ತಿಯಲ್ಲ ಮಾಮ ಸುಮ್ ಕೂತ್ರು. ಒಗ್ದಿದ್ನಂದ್ರೆ ಏನು ಮಾಡ್ತಿದ್ದಾರಪ್ಪ ಅವಾಗ ಗೊತ್ತಾಕಿತ್ತ ನಿನಗೆ?
ಹ್ಮ್ ನೀವು ಬಹದ್ದೂರ್.
ಹ್ಞೂ ಬಹದ್ದೂರದಿ ನಾನು ಅಂತೇಳಂದ ನೋಡ್ರಿ ಕಿನ್ನ. ನಾನು ನೋಡಿದ್ರೆ ಒಳಗ ಕದ ಮುಚ್ಕೊಳಕತ್ತೀನಿ ರೀ ಇಲ್ಲಿ. ಚಮಚ ಕೊಡಿ ನಂದು ಇಲ್ಲ ಐತನ. ಆ ಚಕಡೆ ಆಮ್ಲೆಟ್ ಹಾಕಿಬಿಡು, ಮಾಡ್ತೀನಿ ತಪ್ಪಲ್ಲ ರೊಟ್ಟಿ.
ಮತ್ತೆ ನೀರು ತಗೊಂಡ್ ವಾಪಸ್.
ಅಯ್ಯ ಅದೇ ನನ್ನ ಕೈಯಾಗ ಹಿಟ್ಟು ನಾದ್ಕೊಳ್ಳೋದು ಇದು ಮಾಡೋದು ಭಾಳ ತಗಂಗಿಲ್ಲ ರೀಪ. ಮಾಡ್ಬೇಕನ್ನೋದು ಒಂದ ನನ್ನ ತಡ, ಮಾಡಾಕ ಕುಂತೀನಿ ಅಂದ್ರೆ ತಡ ಲೇಟ್ ಆಗಲ್ಲ.
ಹಾಕೋ ನೀನು.
ಮತ್ತೆ ಯಾರು ತಗೋಬೇಕು ಅರ್ಶಿಯ?
ನಿಂದ ತಗೋ.
ಹರಿ ಅಲ್ಲಿ ತರಿ.
ಅಲ್ಲಿಂದ್ರ ಹರ್ಯಾತಿಲ್ಲಕಿ ಪಪ್ಪಿ ಕೊಡತಾಳ ಪಪ್ಪಿ.
ಅವ್ನು ತಿನ್ಬೇಡ ಅಂತ ಹೇಳಿದ್ರನ ಅವ್ನು ತೊಗೊಂಬರೋದು, ತಿನ್ಬಾರ್ದವ ಅಂತ ಹೇಳಿ.
ಇವತ್ತು ತಿನ್ನತೀನಿ ನಾನು.
ಆ
ಇವತ್ತು ತಿನ್ನತೀನಿ.
ಇವತ್ತು ತಿನ್ನಾಕತ್ತೀಯ? ಹೌದನ? ಹಾಂ ಹಾಂ. ಪುಳಿಯೋಗ್ರಿ ಇಲ್ಲೇ ಊಟ ಮಾಡಿ ಹೋದ್ರನ?
ಇಷ್ಟ ಉಂಡೆ, ಉಳ್ಕಿದೆಲ್ಲ ಇಲ್ಲೇ ಇಟ್ಟಿನಿ.
ಹ್ಞೂ ಹೌದು.
ತಿಂದ್ರಿ ನೀವು? ಎಲ್ಲ ಖಾಲಿ.
ಆಪ ಉಣ್ಲನ.
ಅವ್ವ ಅಷ್ಟ ಹೋಗಯ್ಯವ.
ಪೂರ್ತಿ.
ಹಾ, ಇದು ತಟಕ್ ತಿಂದೀನಿ.
ಐತೆನ ಅಲ್ಲಿದ್ರಾಗ ಇನ್ನು ಐತೆನ ಅದ್ರಾಗಿನ್ನ ಐತೆನ ಐತೇನ ಅದ್ರಾಗಿನ್ನ.
ಹಾ ಹ್ಮ್ ಅದಂತಲ್ಲ.
ನಾ ರೊಟ್ಟಿ ಮಾಡ್ಕೊಂಡಿವ ಬಿಸಿ ಬಿಸಿ.
ಒಂದ್ ಡಬ್ಬಿ ತಗೊಂಡ್ ಬಾ. ಯಾಕ? ಟಿಫಿನ್ ಬಾಕ್ಸ್ ಸಾಲ್ಯಾಗ ಬರ್ತೈತಲ್ಲ ಊಟ.
ಹಾಂ ಅಲ್ಲೇ ಉಣ್ರಿ. ಅದನ್ನೇನು ಟಿಫಿನ್ ಬಾಕ್ಸ್ ಇದು ಮಾಡ್ತಿದ್ವಿ ಒಲೆತ್ತ.
ಅದ ಚಲೋ. ಇಲ್ಲಿದ್ ಎಣ್ಣಿದ್ ಬಿಟ್ಟು ಅಲ್ಲಿ ತಿನ್ರಿ ಸಪ್ಪ ಅಂದ.
ಹ್ಞೂ ಹಾಂ, ಈಕಿ ಬೇಯಾಕತ್ತೀನಿ ಅರ್ಶಿಯಾಗ.
ಏನು ಮಾಡತ್ತೀವ? ಹ್ಞೂ.
ಆಕಿ ಒದ್ರಾಕತ್ತಾಳ ಜಗ್ಗಷ್ಟು, ಅದಕ್ಕೆ ಅದಕ್ಕೆ ಬೈಯಾಕತ್ತೀನಿ ಆಕಿಗೆ, ಹಂಗೆ ಬಾಯ್ ಮಾಡ್ಬಾರ್ದು ಅಂತ ಹೇಳಂದು.
ಬೈಬೇಕು ಈಗ ಇನ್ನೊಂದು ಸ್ವಲ್ಪ. ಹ್ಞೂ.
ಚಪಾತಿ ಮಾಡ ಅಂತ ಹೇಳಿದೆ ಆಕಿಗೆ ಒಂದೆರಡು.
ರೊಟ್ಟಿ ಅದ ಬಿಡಿಯವ್ವ.
ಅದಾವ ಆಯಿತು ಅಂದ್ರೆ ಒಲ್ ಬಾ ಕಡೆ
ಹ್ಞೂ. ನಮ್ಮ ಮಮ್ಮಿಗೂ ಬಾಯಿ ಕೆಟ್ಟಂಗೆ ಆಗೈತಂತ್ರಿ. ಚಿಕನ್ ತರಿಸಿ ತರಿಸಿ ಬಿರಿಯಾನಿ ಮಾಡ್ಬೇಕಂತ ಹೇಳಿರಿ.
ಮಾಡ್ರಿ. ಅಮ್ಮ ಬಿರಿಯಾನಿ ತಿನ್ನಲ್ಲ, ಗ್ರೇವಿ ಮಾಡಿಬಿಡ್ರಿ ಒಂದು ಅರ್ಧ ಅಷ್ಟ ಸಾಕು. ಹಾಂ, ಸ್ವಲ್ಪ ಗ್ರೇವಿ ಮಾಡಿರಿ.
ಹ್ಞೂ.
ರೊಟ್ಟಿ ಇದ್ದು ಅಂದ್ರೆ ಬಿಟ್ಬಿಡ್ರಿ ಹಂಗಾದ್ರೆ.
ಆಯ್ತು.
ಹಾಂ, ಅನ್ನ ಮೆತ್ತ ಮಾಡ್ರಿ ಅವ್ರಿಗೆ.
ಹ್ಞೂ.
ರೇಷನ್ ಅಕ್ಕಿದ ಅನ್ನ ಸ್ವಲ್ಪ ಅಕ್ಕಿ ಹಾಕಿ ಮೆತ್ತ ಮಾಡಿಬಿಡ್ರಿ. ನಮ್ಮದು ಬಿರಿಯಾನಿ ಮಾಡಿದ್ರೆ ಸ್ವಲ್ಪ ಮಾಡಿರಿ, ಜಾಸ್ತಿ ಮಾಡಿಬಿಡ್ರಿ.
ಹ್ಞೂ.
ಅದು ಖಾರ ಉಪ್ಪು ಹತ್ತಂಗೆ ಹಾಕಿ ಮಾಡಿಬಿಡ್ರಿ.
ಆಯಿತು.
ಹ್ಞೂ ಹ್ಞೂ ಹೋಗಿ ಅಂಗಡಿಗೆ ಹೋಗಿ ಸಾಮಾನು ಇಟ್ಟು ಬಂದ್ವಿ. ಮಳೆ ಮಾಡಿ ನೋಡ್ರಿ, ಯಾವ ನಮ್ನೆಗೆ ಐತ್ರಿ, ಫುಲ್ಲು ಮಳೆ ಮಾಡತ್ತ. ಅದಕ್ಕೆ ಈಕಿ ಚಿಕನ್ ತರಿಸ್ತಿತ್ತೀನಿ ಅಂದ್ಲಲ್ಲ, ಮತ್ತು ಕರೆಂಟ್ ಹೋಗಿತ್ತು ಅಂತಂದು ಮಸಾಲೆ ಹಾಕಿಡಾಕತ್ತಾಳ್ರಿ. ಇನ್ನು ಚಿಕನ್ ಬಂದೇ ಇಲ್ಲ, ಆದ್ರೆ ಮಸಾಲೆ ರೆಡಿ ಆಗಾಕತ್ತ. ಆರಿಪ ಗುಡ್ಗಾಕತ್ತಮ್ಮಿ, ಆರಿಪ ಗುಡ್ಗಾಕತ್ತ.
ದೇವಿ. ಹಾ.
ನಿಮ್ಮ ಅಪ್ಪ ಅಂತ ಕೇಳಾಕತ್ತೆ ನೀನು ಮಾತಾಡೋದು. ಇವ ಅವರು ಏನು ಹೇಳ್ತಿರ್ತಾರೆ ತಗೊಂಡ ಸುಮ್ ಸುಮ್ಮನಾರ ಅಲ್ಲಿ ಹೊರಗೆ. ಸಾಕು ಬಿಡು, ಸ್ವಲ್ಪ ಹೆಚ್ಚು ಅವ್ನ ಉಳ್ಳಾಗಡ್ಡಿ ಅದಕ್ಕೆ ಒಂತಿಕ್ ಹೆಚ್ಚಾಗತ್ತೀನಿ. ನಮ್ಮ ಮಾರಿಪ ಇವತ್ತು ಹೈದರಾಬಾದಿ ದಮ್ ಬಿರಿಯಾನಿ ಮಾಡಾತ ಅಂತ್ರಿಪ್ಪ. ಬಾಯಿಂದೆಲ್ಲ ಹೊಲಸ್ ಕೆಟ್ಟೋಗಿರ್ಬೇಕು ನೋಡಮ್ಮ, ಬಾಯೆಲ್ಲ ರವ ರವ ಅನ್ನದಿತ್ತು ನನಗೆ ಜ್ವರ ಬಂದು.
ಹ್ಞೂ. ಹಂಗ ಮಾಡ್ತೀನಿ ತಗೋ. ಜಗ್ಗಿಷ್ಟು ಖಾರ ಅದೆಲ್ಲ ಹಾಕಿ.
ಯವ್ವ ಓರಿ ಏನೈತೇನ್ರಿಪ್ಪ
ಮಳೆ ಅದ.
ಅದು ನರ್ಸಿ ನಿನ್ನ ಬಂಡೆ
ನೀ ಮಿಕ್ಸರ್ ತಗೊಂಡ್ ಬಾ.
ಮೊಸರು ತಗೊಂಡ್ ಬರ್ಬೇಕಾ ಅಂತ ತೊಗೊಂಬರ್ತೀನಿ. ಏ ಐಸ್ ಇದು ಹಾಕೈತ್ರಿ, ಐಸ್ ಇಡ್ರಿ, ಹೆಂಗ ತೆಗ್ದದನ್ನ ರೂಮ್ ತೊಳ್ಯಾಕತ್ತಾರ ಈಗ ಅವ್ರು. ತಡ್ರಿ ತಡ್ರಿ. ಹೌದು ಇತ್ತು, ಏನು ಮಾಡ್ಬೇಕು
ಹ್ಞೂ ಬಿ ಬೋಲ್ರಿ ಕಬಿ
ನೋಡ್ರಿ. ಇವ್ರು ನನ್ನ ಜೋಡಿನ ಜಗಳ ಮಾಡ್ತಾರ್ರಿ. ಅಮ್ಮನ ಕರ್ಕೊಂಬರ್ತಾರ ನಾ ಅಂತಂದು ನಾನು ಹೇಳಾಕತ್ತೀನಿ. ಇಬ್ರು ಕೂಡ ದಾದಿ ಮಗ ಮುಂದೆ ಮಳಿ ಬರಾಕತ್ತಲ್ಲ, ಯಾಕೆ ಹೋಗ್ಬೇಕಂತ ನಿಂತಾರ. ಮತ್ತು ಹಸೆ ಮೀನು ಮಾ ತೊಗೊಂಬಂದು ಸಾಂಗ್ಟ ಅವ್ರಿಗೆ ಇರ್ತೈತಿ ನೋಡ್ರಿ.
आते अम्मा घर को है.
ನಮ್ಮ ಸುಲ್ತಾನ್ ಫೋನ್ ಹಚ್ಚೇ ಬಿಟ್ಟನ್ರಿ ಈಗ. ಬಾ ಅಂತ ಬರ್ತೀನಿ ಅಂದ್ರೆ ಇವ್ರು ಕೇಳಪ್ಪ, ಇವ್ರಿಗೆ ಹಚ್ತೀನಿ ನಾನು, ಬರ್ತಾರನ ಬರ್ತಾರಂತ ಬಲ್ರಂತನ.
आया ठहरो, आया देखो.
ಮತ್ತು ಆ ಟೈಮ್ ಆ ಟೈಮ ಅಂತ ಎಲ್ಲಪ್ಪ, ಅದಕ್ಕೆ ಇವ್ರಿಗೆ ಫೋನ್ ಹಚ್ತೀನಿ.
मामू मामू.
ಮಾಮು ಅನ ಹಾಂ ಎಲ್ಲೈತಿ?
ಅಲ್ಲಿ ಅಲ್ಲಿ ಐತಿ.
ನೀನು ಮಾಡೋದು ಅಂದಲ್ಲ ರಷ್ಯಾ, ನೀನು ನೀನು ಮಾಡೋದು ಒಂದು ಸ್ವಲ್ಪ ಮಾಡಿ ಅವ್ರಿಗೆಲ್ಲ ಜಗಳ ಹಚ್ಚಿ ಕುಂತ್ಕೊಂಡ್ಬಿಡ್ತಿದ್ದಿ. ಅರಿಪ ಅವ್ರಿಗೆ ಕೊಟ್ಟು ಬಂದು ಕುತ್ಕೊಂಬಿಡಿ ಸುಮ್ಮ.
उमर टाइम नहीं हो रहा अम्मा.
ಸುಲ್ತಾನ್ ಒಂದು ಸ್ವಲ್ಪ ಹಾಕೊಡ್ರಿ,
ಈ ಮ್ಯಾಗಿ ಸುಮ್ಮ ಜಗಳ ಆಡತ್ತಾವ ಇವ್ರು.
ಸುಲ್ತಾನ್ಗೆ ಒಂದು ಸ್ವಲ್ಪ ಕೊಡ್ರಿ, ಅವಂಗೊಂದು ಚಮಚ ಹಾಕ್ರಿ.
उमर टाइम नहीं हो रहा. मैगी तू.
ಸುಲ್ತಾನ ತೂ ಕಡೆ ಖಾಯ್ಸ್ ಮಗ.
ಬಚ್ಚಲಿಕ್ಕೆ ಹೇಗಿತ್ತು ಜಗಳ ಮಾಡಿ ಉಳಿಸ್ಕೊಂಡಂತ್ರಿ ಅರ್ಸಿಪ್ಪನ ಕಡೆಂತ ಉಳಿಸ್ಕೊಂಡ್ ಸುಲ್ತಾನ್ ಕೊಟ್ಟು ಆಡ್ರಿ.
अशी जरा. अशी.
ಅರಿಶಿನ ಸ್ಟೈಲ್ ನೋಡ್ರಿ ಮ್ಯಾಗಿ ತಿನ್ನೋದು ಅಷ್ಟ ಐತ್ಲಿ ಅವಂಗ.
ನನಗೊಂದು ಹೇಳಿ.
ಮ್ಯಾಗಿ ಒಳಗೆ ಏನ್ದಿತ್ತು ಅಷ್ಟು?
ಟೇಸ್ಟ್.
ಹಾಂ, ಟೇಸ್ಟ್ ಆ ನಮ್ಮ ಟೇಸ್ಟ್ ಇರುತ್ತೆ.
यहाँ तक लाइक की चली रही है.
ಒಣ ಮೀನು ತೊಗೊಂಬಂದ್ರೇನ್ರಿ?
हाँ हाँ, ये कट करेगा।
ಒಣ ಮೀನು ತೊಗೊಂಬಂದ್ರೆ ಅರ್ಬಿ ಬಗ್ಲ ಇಟ್ಕೊಂಡು ಓಡಾಕತ್ತೀರಂತಲ್ಲ ಸುಲ್ತಾನ್ ಹಾಕತ್ತ ನೋಡ್ರಿ ಅಲ್ಲಿ. ಮೊನ್ನೆ ಊರು ಬಿಟ್ಟು ಹೊಂಟ ಮಾಮು ಅಂತಂದು
हाँ भाई
ಬರಲ್ರಿ ವಾಪಸ್? ಹೋಗ್ಬಿಡ್ರಿ, ಏನು ಮಾಡ್ದೈತಿ ನಾವು ಹೆಂಗಾದ್ರೆ ಸುಲ್ತಾನ್ ಅದಾವನ್ರಿ, ಹೋಗಿ ಮೀನು ತಿಟ್ಟು ಬರ್ತಾನ, ಮೀನು ತೊಗೊಂಬರ್ತಾನ, ಮತ್ತೇನೈತಿ.
ಅಷ್ಟೇ.
ಹಾಂ, ಚಾ ಒಂದು ತೊಗೊಂಡು ಹೋಗ್ಬಿಡ್ರಿಪ್ಪ. ಅಮ್ಮಗೆ ಒಯ್ಯಾಕತ್ತಾರ ಅವ್ರು ಶೆಟ್ರು ಶಾಲ್ ಅದು. ಇವ ಹೇಳ್ತಾನೆ ರೀ, ಊರು ಬಿಟ್ಟು ಹೊಂಟವ ಮಾಮು ಬಗ್ಲಾಗ ಬಿಟ್ಕೊಂಡು ಓಡಾಕತ್ನಂತ.
ಮೇಡಮ್ ಹತ್ತು ನಿಮಿಷ ಈಗ ಹಚ್ಚಿರಲಿ ನೀವು.
ನಾನು ಮಾಡ್ತೇನೆ ಬಾವ ಬಿರಿಯಾನಿ ಅಂತಂದ್ರು ನಮ್ಮ ಮಮ್ಮಿ ಕೇಳವಲ್ರಿ.
ಮಾಡ್ತೀನಿ ತಗೋರ್ವ, ಟೈಮ್ ಆಕೈತಿ ಬರ ಬರ ಮತ್ತಿನ್ನ ಜಲ್ದಿ ಮಾಡಿ ಮುಗಿಸ್ಬಿಡ್ತೀನಿ ನಾನು.
ಹೌದಾ? ಹ್ಞೂ ಹ್ಞೂ
ಹಾಂ
ಇದು ಅನ್ನಕ್ಕ?
ಹಾಂ, ಅಲ್ಲ ಬಿರಿಯಾನಿಗೆ ಬಿರಿಯಾನಿನ ಮಾಡಿಬಿಡ್ತೀನಿ ಎಲ್ಲ ಕಡೆ ಕುಡಿಸಿಗ.
ಹಾಂ, ಬಿರಿಯಾನಿಗ ಅದ ಎಲ್ಲ ಕುಡಿಸೆ ಮಾಡ್ತೇನೆ ಅಂದ್ರೆ ಅದು ಬೇರೆ ಅದು ಬೇರೆ ಮಾಡ್ಕೊಲ್ಲ.
ಹ್ಞೂ, ಇಲ್ಲ ಇಲ್ಲ ಮಾಡಲ್ಲ, ಎಣ್ಣೆದು ಎಣ್ಣೆ ಹಾಕೊಂಬಿಡ.
ಹ್ಞೂ ಕಬಾಬ್ ಕರೆದಿದ್ದೆ ನಿತ್ರದ.
ಹ್ಞೂ, ಎಣ್ಣೆ ಇತ್ತು.
ನಾನು ಶೇರ ಮಾಡಕ್ಕಿರ್ತೀನಿ ತಗೋವಾ, ಟೈಮ್ ಆಗಲಿ ಎಂಟು ಗಂಟೆಗೆ ಒಂದು.
ಹಾಂ, ಇಟ್ಟು ಬಿಡಮ್ಮ. ಹಾಂ ಹಾಂ, ಇಟ್ಟು ಬಿಡು.
ಮಮ್ಮಿ ಹೈದ್ರಾಬಾದ್ ಬಿರಿಯಾನಿ ಮಾಡತ್ತಿಲ್ಲ ಮತ್ತು ನೀ?
ಹಾಂ, ಹೈದ್ರಾಬಾದ್ ಬಿರಿಯಾನಿ ಅಲ್ಲಿದು, ಇದು ಸುಮ್ ಸುಮ್ಮನೆ ಬಿರಿಯಾನಿ.
ಹ್ಞೂ ಸುಮ್ಮ ಸುಮ್ಮನೆ ಬಿರಿಯಾನಿ.
ನಾನು ಹೆಸರು ಕೊಟ್ಟಿದ್ದೆ ಇದಕ್ಕೆ, ಸುಮ್ ಸುಮ್ಮನೆ ಅರ್ಜೆಂಟ್ ಬಿರಿಯಾನಿ ಇದು ಅಂತಂದು.
ಹ್ಞೂ
ಯಾವ ಬಿರಿಯಾನಿ ಹೇಳಿದ?
ಸುಮ್ಮ ಸುಮ್ಮನೆ ಬಿರಿಯಾನಿ.
ಸುಮ್ ಸುಮ್ಮನೆ ಬಿರಿಯಾನಿ ಇದು, ಸುಮ್ ಸುಮ್ಮನೆ ಬಿರಿಯಾನಿ ಮಾಡ್ಬಿಡೋಣ ಇವತ್ತು. ಹಾಂ, ಈಗೆಲ್ಲ ಇದನ್ನ ಹಾಕೊಂಬಿಡೋಣ,
ಹ್ಞೂ ಹ್ಞೂ ಗರಂ ಮಸಾಲೆ ಐತ್ಲ ಇವ?
ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ, ಅದು ಚಲೋ ಆಕೈತಿ ಬಿರಿಯಾನಿ ಹಾಕಬೇಕಮ್ಮ ಅದನ್ನೆಲ್ಲ. ಇದು ಇದು ಬಿರಿಯಾನಿ ಮಸಾಲ ನೋಡಿದು.
ಹಾಂ,
ಹ್ಞೂ, ಚಿಕನ್ ಬಿರಿಯಾನಿ ಮಸಾಲ ಅದನ್ನ ಹಾಕ್ಬೇಕು ಅಂದ್ರೆ ಟೇಸ್ಟ್ ಆಗ್ತೈತೆ. ಇವನ್ನೆಲ್ಲ ಹಾಕಿನಿ ಅಂದ್ರೆ ಅದನ್ನ ಟೇಸ್ಟ್ ಆಗಂಗಿಲ್ಲ, ಅದು ಎಲ್ಲ ಇರಬೇಕಾ ಮಸಾಲೆ. ಇಲ್ಲಿ ಮಸಾಲೆ ಒಣ ಮಸಾಲೆ ಹಾಕಿದ್ಮೇಲೆ ಉಳ್ಳಾಗಡ್ಡೆ ಹಾಕೊಂಬಿಡೋಣ. ಈಗ ಮೆಣ್ಸಿನ್ಕಾಯಿ ಹಾಕೊಳ್ಳೋಣ, ಸ್ವಲ್ಪ ಚಲೋ ಹೊತ್ನಾಗ ಫ್ರೈ ಮಾಡೋಣ ಅಲ್ರಿ. ಹ್ಞೂ ಹ್ಞೂ ಸಬ್ಸ್ಕ್ರೈಬ್ ಇಲ್ರಿ. ಹ್ಞೂ, ಈಗ ಚಿಕನ್ ಹಾಕಿನ್ರಿ, ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕನ್ರಿ ಇದಕ್ಕೆ. ಮತ್ತು ಆಮೇಲೆ ಹಾಕ್ಬೇಕ್ರಿ, ಮತ್ತು ಉಪ್ಪು ಉಪ್ಪು ಆಗ್ಬಾರ್ದಲ್ರಿ ಜಾಸ್ತಿ, ಹಾಗಾಗಿ ಸ್ವಲ್ಪ ಹಾಕಾಕತ್ತೀನಿ ನೋಡಿ ಹಾಕಿದ್ರ ಅಂತಂದು. ಇಲ್ಲೆಲ್ಲ ಬಿರಿಯಾನಿ ಮಸಾಲ, ಗರಂ ಮಸಾಲ, ಆಮೇಲೆ ಕಡೆ ಧನಿಯಾ ಪುಡಿ, ಅರ್ಶಿನ ಪುಡಿ, ಪೆಪ್ಪರ್ ಪುಡಿ ರೀ ಮಿಕ್ಸ್ ಮಾಡೋಣ ಇದು. ಹಾಂ, ಇದು ಒಣ ಖಾರ ಒಂದಿಟ್ಟು ಹಾಕಿ ನಾವು ಚಿಕನ್ ಕುದಿಯ ಮಾಡಿ ಬಿಡ್ಬೇಕಿಲ್ಲ ಮನೇನ, ಗ್ರೇವಿ ಮಾಡಕತ್ತಾಳ್ರಿ.
ಚಿಕನ್ ಕುದ್ದೈತಿ.
ಸ್ವಲ್ಪ ಒಣ ಖಾರ ಹಾಕೊಂಬಿಡಣ್ರಿ ಇದಕ್ಕೆ. ಇಲ್ಲಿ ಮಿಕ್ಸ್ ಮಾಡಿ ನಾನು ಚಿಕನ ಸ್ವಲ್ಪ ಹೊತ್ತು ಮುಚ್ಚನ್ರಿ ಇದನ್ನ. ಇಲ್ಲಿ ನೋಡಿರಿ ಚಿಕನ್ ಚಲೋ ಹೊತ್ನಾಗೆ ಮಸಾಲೆ ಒಳಗೆಲ್ಲ ಮಿಕ್ಸ್ ಆತು. ಮತ್ತು ಸ್ವಲ್ಪ ಕುದ್ದನು ಕುತ್ರದ. ಈಗೇನು ಮಾಡೋಣ ಅಂದ್ರೆ ನೀರು ಹಾಕೊಂಬಿಡಣ್ರಿ, ತಾ ಹಿಡಿತೈತ್ರಿ ಈಗ ಅದು. ಅದಕ್ಕೆ ಅದಕ್ಕೆ ನೀರು ಹಾಕೊಂಬಿಡ್ರಿ.
ನೀರು ಹಾಕಿ ಕುದಿಬೇಕಲ್ಲ ಮಮ್ಮಿ ಅದು?
ಹ್ಞೂ ಹಾಂ, ಒಂದೂವರೆ ಚರಿ ನೀರು ಹಾಕಿಬಿಡ್ತೀನಿ ಸಾಕು.
ಹ್ಞೂ, ಸ್ವಲ್ಪ ಜಾಸ್ತಿ ನಾಲ್ಕು ರೈಸ್ ಉಳಿತಂದ್ರೆ ತಿನ್ನಕ್ಕೆ ಮಜಾ ಬರ್ತದೆ.
ಹ್ಞೂ, ಬಿರಿಯಾನಿ ಬಿರಿಯಾನಿ ರೈಸ್ ಭಾಳ ರುಚಿ ಆಕೈತ್ರಿಪ್ಪ.
ಹ್ಞೂ, ರುಚಿಯಾಕಿದೆ.
ಹ್ಞೂ, ತಗೋರು ಹಾಕಿ ನಾವು ಉಪ್ಪು ಹಾಕನ್ರಿ. ನಾನು ಸ್ವಲ್ಪ ಉಪ್ಪು ಕಡಿಮೆ ಐತಿ. ನಿಂಬೆಹಣ್ಣಿಲ್ಲ?
ಲಿಂಬೆನಿಲ್ಲ.
ಹೌದಾ, ನಿಂಬೆಹಣ್ಣು ಬೇಕಾಗಿತ್ತು. ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ರೆ ಚಲೋ ಆಕಿತ್ತು.
ಹ್ಞೂ,
ನೋಡಿ, ನಾನೀಗ ಅಕ್ಕಿ ಹಾಕೀನಿ ರೀ. ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ದೊಬ್ರದ್ದು ಫೋನ್ ಮತ್ತು ಫೋನ್ ಮಾತಾಡಕತ್ತಿದ್ದೆ ನಾನು. ಆರಿಪ ಅಕ್ಕಿ ಅದೆಲ್ಲ ಹಾಕಿದ್ದು ಮಾಡಿಬಿಟ್ರಿ. ಅದನ್ನ ಬಿರಿಯಾನಿ ರೆಡಿ ಆಗಕತ್ತಾರ ನಮ್ದೀಗ. ಸ್ವಲ್ಪ ಕೈ ಆಡ್ಬೇಕು ಅದನ್ನ, ಮತ್ತು ತಳಗಿಳ ಹತ್ತೈತೆ ಏನೈತೆ ನೋಡೋಣ. ಇಲ್ಲಿ ನಮ್ಮ ಅರ್ಶಿ ರೊಟ್ಟಿ ಮಾಡಕದ ಸಾಕಮ್ಮ ಹಿಟ್ಟು ಸ್ವಲ್ಪ ಮಾಡಿ ರೊಟ್ಟಿ. ಅಮ್ಮನ ಪೂರ್ತಿ ಕಷ್ಟ ಮಾಡಮ್ಮ. ಅವ್ರಿಗೆ ಸೇರುವ ಮಾಡೈತಿಲ್ಲ, ಅದಕ್ಕೆ ಅವ್ರಿಗೆ ರೊಟ್ಟಿ. ನೀವು ಉಂತೇನ ರೊಟ್ಟಿನ? ಮತ್ತು ಬ್ಯಾಡ ಬಿಡು, ಅವ್ರಿಗೆ ಅಷ್ಟೊಂದು ಎರಡು ಮಾಡಿಬಿಡು ಸಾಕು. ಮತ್ತು ಬೆಳಗ್ಗೆ ಬಿಸಿ ಮಾಡ ಬರೈತಿ. ಇಲ್ಲ ಅನ್ನ ಅಳ್ಳಿ ಬಿಟ್ಟಿನಿ ರೀ. ಹಾಗಾದ್ರೆ ತೆಗಿಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ ಅದ್ರ ಮೇಲೆ ಹಾಕಿ ಮುಚ್ಚಿಬಿಡ ಸಿಪ್ಪಿಗನ್.
ಮುಚ್ಚಲ.
ಸರಿ, ನಾ ಮುಚ್ತೀನಿ. ಸರಿ, ನಗತಿಯಲ್ಲ, ಅವನ ಅರ್ಬಿ ಮ್ಯಾಗ ಹಿಡಿದ್ರೆ ಅವ್ನ ಕೈ ಸುಡ್ತಂತ್ರಿ. ನಾನು ತೊಗೊಂಡು ಹಾಕಿ ನೀನು ಹಾಕತ್ತಾರ ಇಬ್ರು. ನೀನು ಮತ್ತೆ ಅಷ್ಟಕ್ಕೊಂದು ನೋಡ್ಕೊಂಡು ನಾದ್ಕೊಂದಿಲ್ಲ ಮಾ, ಒಂದು ಸ್ವಲ್ಪ ತಕೊ ಹಿಂದೆ ಸುತ್ತರದ ಹಿಟ್ಟು ತೆಗೆದ್ಬಿಡ. ಇಲ್ಲ ಅಮ್ಮಾರು ಬಂದ್ರಿ, ಯಾಕಂದ್ರೆ ಮಳೆ ಹತ್ತೆ ಬಿಡ್ತು. ಆರಿಪ ಛತ್ರಿ ಕೊಡ್ಲೇನಮ್ಮ?
ಮಳೆ ಬರಾತಿಲ್ಲ.
ಹಾಂ, ಜಿಟಿ ಚಿಟಿ ಐತಲ್ಲಮ್ಮ, ಜಿಟಿ ಚಿಟಿ ಐತಲ್ಲ.
ಹಾಂ, ಮಳೆ ಬರಾತಿಲ್ಲ.
ಇಲ್ಲನ ಕರೆಂಟ್ ಹೋಗ್ಬಿಟ್ಟೈತ್ರಿ. ಬಂದ್ಬಿಟ್ರಮ್ಮ, ಹೋಲ್ ಬಿಡ್ರಿ, ಮತ್ತೇನು ಮಾಡ್ತೀರಿ ಅತ್ತ.
ಬನ್ನಿವ ಯವ್ವ. ಏನು ವ್ಯಾಪಾರನ ಆಗಲಿಲ್ಲ ಭಾಳ.
ಹಾಂ, ಇರ್ಲಿ ಬಿಡ್ರಿ, ಇರ್ಲಿ.
ಹತ್ತಿದ ಮಳೆಗೆ ಬಿಡಲೇ ಇಲ್ಲ.
ಹ್ಞೂ,
ಹೋಗ್ಲಿ ಬಿಡು ಅಂತ ಬಂದೆ.
ಚಲೋ ಆಯ್ತು ಬಿಡಮ್ಮ, ಹೋಲತ್ತ. ಅರ್ಶಿ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತ ತಡಿಮ್ಮ. ಆರಿಪ್ಪ ಚಿಕನ್ ಸೇರೋ ಮಾಡಿ ಆಡ್ರಿ ಉಣೋದಂತ್ರಿ. ಹಾಂ, ಗುಡ್ಗಾಕ ಐತೆ ನೋಡಮ್ಮ. ಕರೆಂಟ್ ಹೋಗ್ಬಿಡ್ತು ನೋಡು ಅರ್ಶಿ.
ಹ್ಞೂ
ಇದು ಇದು ಬಿರಿಯಾನಿ ಆತನ್ರಿ. ಇದು ಆಸಿಫಿಗೆ ಇದನ್ನು ಮಾಡ್ಬೇಕ್ರಿ, ಎಗ್ ರೈಸ್ ಮಾಡ್ತೀನಿ ರೀ ಅವ್ನಿಗೆ. ಇದು ಇಳಿಸ್ಬಿಡ್ತೀನಿ ಈಗ. ಇಲ್ಲಿ ಆಸಿಫ್ ಒಂದು ಎಗ್ ರೈಸ್ ಮಾಡಿದೆ, ಅರ್ಶಿ ಅಂದ್ ರೊಟ್ಟಿನ ಆತೇನದು ಅಮ್ಮ ಗುಟ್ಟು ಕೊಟ್ಟು. ಖಾರ ಆಗಿಲ್ಲ ನಮ್ಮ ಸಾರಮ್ಮ. ಹಾರಿಪ ಹೌದಲ್ಲ ಅನ್ನಷ್ಟು ಅಷ್ಟ ಮುಡ್ಸೋಡಮ್ಮ ಖಾರ ರೀ. ನಮ್ಮ ದಾದಿಗೆ ಇಷ್ಟ ಸಾಕಂತೆ, ನಾ ಇನ್ನೊಂದು ಸ್ವಲ್ಪ ಹಾಕ್ಲಿ, ಖಾರ ಆಗಲ್ಲ ಅದಂದ್ರೆ.
ಹ್ಞೂ, ಚಲೋ ಆಗೈತಿ.
ಚಲೋ ಆಗೈತ್ರಿ, ಹೋಲ್ ಬಿಡ್ರಿ ಹಂಗಾರೆ.
ಬಾಯ್ ಖಾರ ತಿನ್ಬಿಡಲ್ಲ, ಬೆಗ್ಳಿಗೆ ನುಂಗಿ ನುಂಗಿ ನುಂಗಿ.
ಹೌದು ಹೌದಮ್ಮ, ಅದಕ್ಕೆ ಆಕಿ ಖಾರನ ಹಾಕ್ಲಿಲ್ಲ ಬಿಡ್ರಿ.
ಹ್ಞೂ,
ತಟ್ಟಗೆ ಇದು ಮಾಡಿಲ್ರಿ ಈಕಿ. ನಾನು ಆಗಿರ ಆಗ್ಬೇಕು ಬೇಡಮ್ಮ, ಅದು ಸಪ್ಪಟ್ ಸಾರು ಹತ್ತೈತಿ ಅಂದೆ ನಾನು.
ಬೇಡವಾ, ಸಾಕಿಷ್ಟ.
ರೊಟ್ಟಿ ಹಂಗಾಗಿರ ಅರ್ಶಿ ಮಾಡಿ ರೊಟ್ಟಿ ರೀ.
ಚಲೋ ಆಗ್ಯಾವ ನೋಡ, ಮಸ್ತ್ ಆಗ್ಯಾವ, ಹೋಳಿಗೆ ಆದಂಗೆ ಆಗ್ಯಾವ.
ರೊಟ್ಟಿ ಚಲೋ ಮಾಡ್ತಾಳ್ರಿ ಈಕಿ ರೊಟ್ಟಿ.
ರೊಟ್ಟಿ ಚಲೋ ಮಾಡ್ತಾಳೆ ಆಕಿ.
ಅಮ್ಮ ಬಂದರು ಮಳೆ ಹತ್ಬಿಡೈತ್ರಿ. ನಾನು ಇಲ್ಲಿ ಮತ್ತೆ ಮ್ಯಾಲೆ ಎಲ್ಲಾರು ಸೊರಾಕತ್ತಾನು ಅಂತೇಳಂದು ಬಂದಿರಿಪ್ಪ. ನಿನ್ನೆ ಎಲ್ಲ ಕೌದಿ ಗಿೌದಿ ಮತ್ತೆ ಮಡಚಿಟ್ಟಿವಿ. ಮತ್ತು ಸೊರ್ಕೊಂತ ಎಲ್ಲೇ ಒಗೆದು ಬಿಟ್ರೇನ್ರಿ ನಮ್ಮ ಕೌದಿ ಅಷ್ಟು ಇಲ್ಲಿಟ್ಟದ್ದು ನಮ್ಮ ಮನೆ. ಅಯ್ಯೋ, ಇಲ್ಲಿಟ್ಟಾರೇನ್ರಿ ಹಿಂದೆ, ಇಲ್ಲಿ ಬಿಟ್ಬಿಟ್ಟಾರೇನ್ರಿ ಅವ್ರು. ಇಲ್ಲೊಂದು ಅರ್ಧ ಇಟ್ಟಾರ. ನಾನು ಸ್ವಲ್ಪ ನೀರು ಇಳಿಯಾಕೈತಿ.
ಯಾಕಂದ್ರೆ ಮತ್ತೆ ತೊಯ್ಬಾರ್ದಲ್ರಿ ಅವು ತಂಪಾದ ಮತ್ತೆ ಅದಕ್ಕೆ ಬರಂಗಿಲ್ಲ. ಕುರ್ಚಿ ಮೇಲೆ ತೆಗೆದಿಡ್ತೀನಿ ರೀ ಅವನು. ಅದು ನಿನ್ನೆ ಕಸ ತುಂಬಿಟ್ಟಿದ್ದು ಇಲ್ಲೇ ಐತ್ರಿ ಅದು. ನಮ್ಮ ಮನೆಯವ್ರು ಇವತ್ತು ತೊಗೊಂಡು ಹೋದ್ರಿ ಅವನ್ನೆಲ್ಲ. ಅಂದ್ರೆ ಮ ಕೆಳಗನೆಲ್ಲ ಕಸ ಅದೆಲ್ಲ ಇತ್ತು ತೊಗೊಂಡು ಗಂಟ್ರಿ ಒಯ್ಲೇನ ಅಂತ ಕೇಳಕತ್ರ ಅಮ್ಮ. ಅಯ್ಯೋ ಬೇಡಪ್ಪ ಬೇಡ ಒಯ್ಬೇಡ ಸುಮ್ಮ ಕುಂದ್ರ ಮೊಹರಂ ಮುಗಿಯೋ ಮಠ ಅಂತ್ರಿ. ನಾನು ಅಂದೆ ಮತ್ತೆ ಹೋಗ್ಲಿ ಬಿಡ್ರಿ ಬೇಡ, ಕಾಟನ್ ಅರ್ಬಿ ಅದು ಇದ್ರೆ ಬೇಕಾಗ್ತಾವೆ ಇವು ಮೊಹರಂನ್ಯಾಗ ಕೈ ಅದು ಒರೆಸ್ಕೊಳಕಲ್ಲಿ ಸಕ್ಕರೆ ಅಂಗಡಿ ಕಡೆ ಎಲ್ಲ ಅದು ಇರ್ಲಿ ಬಿಡ್ರಿ ಅಂತ ಹೇಳಿ ಅಂದೆ ರೀ. ಅನ್ನೋ ಮಟ್ಟ ಅಂದ್ರೆ ಬಿಟ್ಟಾರಿ ಅವನ್ನ. ಇಲ್ಲೇ ಅದಾವ್ರಿ ಓಸು ಗಟ್ಟಿಗಳ್ರಿ ಅವು, ಇಲ್ಲೇ ಅದಾವ್ರಿ. ಸ್ವಲ್ಪ ಮೊಹರಮ್ ಅದ ಆಗಿದ ಮೇಲೆನ ಚೆಲ್ಲ ಕಳಿಸ್ತೀನಿ ರೀ ಅವ್ನು. ಅರಿವಿ ಅವು ಮೊಹರಂನ್ಯಾಗ ಮಳೆ ಒಂದ್ರಿ ಅದು ಒಂದು ಬೇಕಾಗ್ತಾವ್ರಿ ಕಾಟನ್ ಅರಿವಿ, ಹಂಗಾಗಿ ಇರ್ಲಿ ಬಿಡು ಅಂತೇಳಿ ಇಟ್ಟೆ ರೀ. ಈ ತಂತಂದು ಚಾರ್ಜ್ ಹಾಕಿದ್ದೆ ನಾನು ಫೋನು. ನಮ್ಮ ಮನೆಯವ್ರು ಬಂದ್ರಿ ಈಗ ರೀ. ನೀರು ನೋಡ್ರಿ ಗುಂಡಿ ನಿಂತ್ರದ್ದು. ಇದನ್ನ ಈ ಕಡೆ ಎತ್ತಿ ಇಟ್ಬಿಡ್ರಿ ಇದನ್ನ ಕೌದಿದ. ನೀರೆಲ್ಲ ಪೂರ ಒಳಗೆ ಬಂದ್ಬಿಟ್ರ ನೋಡ್ರಿ. ಮಳಿ ಬಂತಂದ್ರೂ ತೊಂದ್ರಿನ ರೀ ನೋಡ್ರಿ. ಹಿಂಗೆ ಅಡ್ಡಡ್ಡ ಇಟ್ಬಿಡಾರಿಪ್ಪ ಬೆಂಡ್ ಅದನ್ನ ಅಡ್ಡಿಡ ಅಡ್ಡ ಹಿಂಗೆ. ಹ್ಞೂ ಹಂಗಿಡ ಅಂದ್ರೆ ನೀರು ಒಳಗೆ ಬರ್ಲಾರ್ದಂಗೆ. ಹ್ಞೂ ಹಂಗಿಡ ಇಟ್ಟು ಕದ ಮುಚ್ಚಿಬಿಡಿ ಈಗ ಅದನ್ನ. ಸಾಕು ಅಷ್ಟ ಬೆಚ್ಚ ಆಕತ್ ತಗೋ ಈಗ ಅದು.
ಒಂದ್ ಕಲ್ಲು ಇಡ್ಬೇಕಿಲ್ಲ.
ಕಲ್ಲಿಡ್ಬೇಕ.
ಹಾ.
ನನಗಂತೂ ಮಳಿ ಬರಕತ್ತ ಅಂತ ಹೇಳಿದ್ರೆ ನನಗೆ ಅಳುನ ಬಂದ್ಬಿಡತ್ರಿಪ್ಪ. ನನಗೆ ನನಗೆ ಯಾಕಾರ ಮಳಿ ಬರೋದಿಲ್ಲ ನಂಗೆ ಅನ್ಸ್ಬಿಡತ್ರಿ ನೋಡ್ರಿಪ್ಪ. ಇದನ್ರಿ ಎಲ್ಲಿ ಇದು ಮಾಡ್ಬೇಕ್ರಿ ಇವನ್ನ ಹೇಳ್ರಿ. ಏಸಂತ ಪಾಟಿನ ಚೀಲ ರೆಡಿ ಮಾಡ್ಬೇಕು ನೋಡ್ರಿ. ನೀರು ಹಿಡಿಯೋದು ಅದೇ ರೀ. ಹೆಂಗೆ ಇಳ್ಕೊಂತ ಹೋಗಿ ಬರ್ತಾವ ನೋಡ್ರಿ. ಹಿಂಗೆ ಸೊರಕತ್ ಬಿಡ್ರಿ ಅದು ದಬ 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 ಹಗರ್ಕರ ಸೊರಂಗಿಲ್ರಿಪ್ಪ ಅದು.
ಹೋಯ್ತು.
ಅಯ್ಯೋ ಅದೇ ಏ ಏಕ ಸೊರಕತ್ರಿ ಈಗ ಅದು ಮತ್ತೆ.
ಇದು ತೋರ್ಸ.
ಹಾಂ ಅದು ಏಟ್ ಹಿಡಿಬೇಕ್ರಿ ಅಂತ ದೊಡ್ಡ ಪಾಟಿನ ಚೀಲ ಪಾಟ ಹಿಡಂಗಿಲ್ಲ ಅದು.
ಹೋಯ್ತು ಹಾಕ.
ಇನ್ನು ಆಟ ಹುಡುಗರು ಹಂಗೆ ಹಾಕಿದ ಹಿಡಿತಾವ ನಾವು ರೀ. ನೋಡ್ ಬರ್ಲಿ ಹರ್ನಾಳಿಗೆ ಹರ್ನಾಳಿಗೆ ಬಿತ್ರಿ ಮತ್ತೀಗೊಂದು.
ಏನ್ ಮಾಡಕ್ ಬರಲ್ಲ.
ಹಾಂ
ಇನ್ನ ತಡ್ಕೊಳ್ಳ.
ಏನ್ ಮಾಡ್ಬೇಕ್ರಿ ತಟ್ಟಿನ ಚೀಲ ತಗೊಂಡಿಲ್ಲ ಎಷ್ಟಂತ ನೀರು ಇದು ಮಾಡ್ಬೇಕು ಇದನ್ನ.
ಸರಿ ಇದೆ. ಈಗ ಬನ್ನಿ.
ಅಲ್ಲಿ ಕೆಳಗೆ ಅಡ್ಗೆ ಮನ್ಯಾಗ ರೀ ನೀರು ಗುಂಡಿ ನಿಂತ್ಬಿಡೈತೆ ಅಂತ ನೀರು ತಗೊಮ್ಮ ಇನ್ ತಗೊಳ್ಳಿ.
ಮಮ್ಮಿ ಬಾ.
ಏ ಹೊಡಿ ಹಿಡಿಯಮ್ಮ, ನನ್ನ ಮೊದ್ಲ ಥಂಡಿ ಬರ ಆಯ್ತಾರಿಪ್ಪ. ಆಕೆ ಅರ್ಬಿ ಬಿಚ್ಚಿದ್ಲೀಗ. ಇದ್ರ ಮೊದಲು ಇಡಮ್ಮ ಕರೆಕ್ಟಾಗಿ ಬೆಂಡ. ಅಯ್ಯೋ ನೀರು ಮತ್ತೆ ಅಷ್ಟು ನೀರು ನಿಂತವ ಅಲ್ಲಿ ಗುಂಡಿ. ಅಲ್ಲಿ ಪೈಪಿನ ಕಡೆ ಏನ್ರ ಐತೆ ನೋಡರಿಪ್ಪ, ಪೈಪಿನ ಕಡೆ ಅಲ್ಲಿ ಪೈಪಿನ ಕಡೆ ಏನ್ರ ನಿಂತೈತೆ ನೋಡಲ್ಲಿ. ತಗದ್ ಬಿಡಲ್ಲ ಏನ್ರಿ ಇತ್ತಂದ್ರ.